Hi, good morning, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂಬತ್ತು ಮುಕ್ಕಾಲಾಯಿತು ಟೈಮ್ ಬಂದುಬಿಟ್ಟು. ಇವತ್ತು ಚಾಲಿ ಸುಲಿಯೋದಿದೆ ಒಂದಷ್ಟು, ಇವತ್ತು ಮುಗಿಯುತ್ತೆ. ಅಲ್ಲಿ ಎಲ್ಲ ತಗೊಂಡೋಗಿ ಹಾಕ್ಕೋತಾ ಇದ್ದಾರೆ ಚಾಲಿ ಚೀಲನೆಲ್ಲ. ಚಾಲಿ ಸುಲಿಯೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇವಾಗ ಯಾರೂ ಸಿಗೋದೇ ಇಲ್ವಲ್ಲ, ಸೊ ಮಷಿನ್ ಸೋಸ್ತಾ ಇದ್ದೀವಿ. ಆಮೇಲೆ ಇವತ್ತಿನ ದಿನ ಏನೆಲ್ಲ ಮಾಡ್ತೀವಿ ಅನ್ನೋದನ್ನು ಈ ಲಾಗಲ್ಲಿ ನೋಡ್ತಾ ಹೋಗೋಣ. ಹಳ್ಳಿ ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಗೊತ್ತು. ಸೊ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ, ನೋಡೋಣ ಇವತ್ತಿನ ದಿನ ಏನೆಲ್ಲ ಮಾಡ್ತೀವಿ ಅಂತ. ಬನ್ನಿ. ಇಲ್ಲಿನ ಚೀಲ ತಗೊಂಡು ಹೋಗಿ ಹಾಕ್ಕೋತಾ ಇದ್ದಾರೆ. ಮಷಿನ್ ಇರೋದು ಆ ತುದಿಗೆ. ದರ್ಕ್ ಬೇರೆ ಅವಳಿಸ್ತಾ ಇದ್ದಾರೆ. ಬೇಬಿ ಬೆಳಗ್ಗೆ ಜಾಯಿ ಕುಡಿತಾ ಇದ್ದಾಳೆ. ಅವಳಿಗೆ ತಿಂಡಿ ಆದಮೇಲೆ ನಾವೆಲ್ಲ ಟೀ ಕಾಫಿ ಕುಡಿದ್ರೆ ಅವಳು ಹಾಲು ಕುಡಿತಾಳೆ. ಹಿಂದಿನ ಲಾಗಲ್ಲಿ ಚಾಲಿ ಸುಲಿಯೋ ಮಷಿನ್ ಬಂದಿರೋದು, ಆಮೇಲೆ ಮಷಿನಲ್ಲಿ ಸುಲಿಯೋಕ್ಕೆ ಸ್ಟಾರ್ಟ್ ಮಾಡಿರೋದು ನೋಡಿರ್ತೀರ. ನೆಕ್ಸ್ಟ್ ಡೇ ಇದು ಕಂಟಿನ್ಯೂ ಮಾಡ್ತಾ ಇರೋದು. ಇನ್ನೂ ಬಂದಿರಲಿಲ್ಲ ಚಾಲಿ ಸುಲಿಯೋ ಮಷಿನ್ ಅವರು. ಜಸ್ಟ್ ಒಬ್ಬರು ಬಂದಿದ್ದರು, ಅವರು ಚೀಲನೆಲ್ಲ ತಗೊಂಡೋಗಿ ಸ್ಟಾಕ್ ಮಾಡ್ತಾಯಿದ್ರು. ದಾರ್ ಕೊಟ್ಟು ಮಾಡೋದನ್ನ ಹ್ಞೂ ನೋಡಿ, ಇದು ಗೊಬ್ಬರಕ್ಕೆ ಬರುತ್ತೆ. ಸೊ ದರ್ಕನ್ನೆಲ್ಲ ಒಟ್ಟು ಮಾಡಿ, ಒಣ ಎಲೆ ಇದು ಒಟ್ಟು ಮಾಡಿ ಈ ಥರ ಹಿಡಿಯೆಲ್ಲ ಮಾಡ್ಕೋತಾರೆ. ಅದು ಎಂಥದ್ದು ಅಡ್ಚರೆ ಮರ ಅಂತ, ಅದರಿಂದ ಹಿಡಿನೆಲ್ಲ ಮಾಡ್ಕೋತಾರೆ. ಆಮೇಲೆ ಗೂಡ್ಸ್ಬಿಟ್ಟು ಇದರಲ್ಲಿ ಕಟ್ಬಿಟ್ಟು ತೋಟಕ್ಕೆ ತಗೊಂಡು ಹೋಗ್ತಾರೆ, ತೋಟಕ್ಕೆ ಗೊಬ್ಬರಕ್ಕೆ. ನೋಡಿ, ಇಲ್ಲಿ ತಂದು ಸ್ಟಾಕ್ ಮಾಡಿ ಇಟ್ಕೋತಾ ಇದ್ದಾರೆ. ಆಮೇಲೆ ಸ್ಟಾರ್ಟ್ ಮಾಡ್ತಾರೆ. ಇದು ಬಂದುಬಿಟ್ಟು ಬಂಡ್ಲದ ಹತ್ರ ಚನ್ಸರ ಅಂತ, ಮರಾಠಿ ಕೊಪ್ಪ ಹತ್ರ ಅಲ್ಲಿರೋ ಮಷಿನ್ ಇದು, ಅವ್ರ ಮನೆದು. ಒಂದು ತಾಸಿಗೆ ಒಂದು ಕ್ವಿಂಟಲ್ ಸುಲಿಯುತ್ತೆ ಇದು. ನೋಡಿ, ಈ ಥರ ಚೀಲದಲ್ಲಿ ಕಟ್ಟಾಯ್ತು ಇವಾಗ. ಒಣ ಎಲೆನೆಲ್ಲ ಒಟ್ಟುಗೂಡಿಸಿ ಒಂದು ಹೊರೆ ಥರ ಮಾಡಿ ತೊಗೊಂಡೋಗಿ ತೋಟಕ್ಕೆ ಹಾಕ್ತಾರೆ, ಅಥವಾ ಒಂದು ಗೊಬ್ಬರ ಗುಂಡಿ ಅಂತ ಮಾಡ್ಕೋತಾರೆ. ಒಂದು ಗುಂಡಿನ ಮಾಡಿಬಿಟ್ಟು ಅದಕ್ಕೆ ತೊಗೊಂಡೋಗಿ ಹಾಕಿ, ಕೊಟ್ಟಿಗೆ ಇದ್ದರೆ ಸಗಣಿ ಎಲ್ಲ ತೊಗೊಂಡು ಬಂದು ಅದಕ್ಕೆ ಹಾಕಿ, ಆಮೇಲೆ ವೇಸ್ಟ್ ಏನಿರುತ್ತೆ ನೋಡಿ, ತರಕಾರಿ ಸಿಪ್ಪೆ ಅದನ್ನೆಲ್ಲ ಹಾಕಿ ಗೊಬ್ಬರ ರೆಡಿ ಮಾಡಿ ನ್ಯಾಚುರಲ್ ಆಗಿ ತುಂಬ ಪೋಷಕಾಂಶಯುಕ್ತ ಗೊಬ್ಬರ ಅದು, ಅದನ್ನು ತೊಗೊಂಡೋಗಿ ಅಡಿಕೆ ತೋಟಕ್ಕೆ ಹಾಕ್ತಾರೆ. ಹಂಬಳೆ ತಗೊಬಂದಿನ? ಹ್ಞೂ, ಬೆಳಗ್ಗೆ ಡ್ಯೂಟಿ ಆಯ್ತು ನೋಡಿ. ಸುಮ್ಮನೆ ಒಂದು ರೌಂಡ್ ತಿರ್ಕೊಂಡು ಬಂದ್ರು ಅಷ್ಟೇ, ಬೆಳಗ್ಗೆ ಡ್ಯೂಟಿ ಆಯ್ತು ಅಂತ. ಹ್ಞೂ.
ಕರ್ದಿದ್ದವ್ರು ನಾನು ಹೋದೇನೆ. ಇದಕ್ಕಂತ ಹತ್ರ ಹಾಕಿ ಕಟ್ಗೆ ಬರ್ತೀನಿ ಹೇಳಿ ಮತ್ತೊಂದು ವಾರ ಕೊಯ್ದಿಟ್ಟೆ ನಾನು. ಒಂದು ಕೆರೆ ಅಂಚಿಗೆ ಕೆರೆ ಅಂಚಿಗೆ.
ಚಾಲಿ ಚೀಲನೆ ಚಾಲಿ ಸೋಲಕ್ಕೆ ಮಷಿನ್ ಬಂದದ.
ಎಲ್ಲಿ ಬಂತ?
ಹ್ಞೂ ಗೊಬ್ಬರ ಗುಂಡಿ ಹಾಕ್ತಾ ಇದ್ನ ತೋಟಕ್ಕಲ್ದ
ಈ ತೋಟಕ್ಕೆ ಯಾವ್ದು ಕಮ್ಮಿ.
ಗದ್ದೆ ತೋಟಕ್ಕೆ ಹಾಕ್ತಾಯಿದ್ರು. ಹ್ಞೂ ತಲೆ ಬೋಂಡ
ಏ ಹೌದೇ, ಹುಣ್ಣಿಮೆ ದಿವಸ ಕೊಯ್ತಿಲ್ಲ ಇಲ್ಲ.
ಒಂದೇ ಸಿಕ್ಕಿದ್ದು.
ಇದ್ದಲ್ಲ ಸುಮಾರು
ಎಲ್ಲ ಎಳೆತು ಎಳೆತು ಎಳೆತು
ಕಾಣ್ತಾ ಇಲ್ಲ ನಿಮಗೆ. ಹಾಂ ಅಲ್ಲೋಡು.
ಇದು ಎಳೆತು ಮಳ್ಳ ನೋಡಿ, ಇದು ಎಳೆತಲ್ದನ.
ಹೌದಾ? ಹೊಗೆ ಮರಿತೆ ಸಾರಿಗೆಲ್ಲ ಚಲೋ ಆಗ್ತದೆ.
ಹ್ಞೂ ತಲೆ ಎಳೆತೆ
ಕನ್ನಡದಲ್ಲ ಅಲ್ಲ. ಇಲ್ಲ ನೋಡು, ಇನ್ನೊಂದು
ಅದು ಎಳೆತೆ.
ಆ ಚಿಟ್ಟು ಚಿಟ್ಟು ಆಜು ಕೊಯ್ಯ.
ಇನ್ನು ಕಟ್ಕೊಂಡು ಹೋದ್ರೆ ಎಲೆನೂ ಕೊಯ್ಯ ಬರ್ತಾನೆ. ಬಾಡೋದು ನೋಡು ಬಿಸಿಲು ನೋಡಿ ಯಾ ನಮ್ನಿ ಹೇಳಿ ಬೆಳಗ್ಗೆ ಹತ್ತು ಗಂಟೆಗೆ.
ಇನ್ನೂ ಮೇ ಬಂದಿಲ್ಲ.
ಅದೇ ಗ್ಲೋಬಲ್ ವಾರ್ಮಿಂಗ್ ಅಂದರೆ ಇದೇನಾ ಅಂತ
ಆದ್ರೆ ನಮ್ಮ ಏರಿಯಾದಲ್ಲೂ ಈ ನಮ್ನಿ ಆಯ್ತು ಅಂದ್ರೆ ಎಂತ ಕತೆ.
ಅಲ್ದಾ? ನೀನೇಂತಾರು ಮಾಡೋ, ನೀನೇಂತಾರು ಮಾಡೋಳೆ.
ಎಂತ ಮಾಡುದು? ಪ್ಲಾಸ್ಟಿಕ್ ಶೆಡ್ ಮಾಡ್ಬಿಟ್ರೆ ಆಗ್ತದೆ ಕಡೆ.
ಕೃತಕ ಮಳೆಯನ್ನು ಸುರಿಸು. ಓಕೆ.
ದುಬೈದಲ್ಲಿ ನೋಡು, ಹಂಗೆ ಮಾಡ್ಕೊಂಡು ಆನೆ ಕಳೆ ಇರ್ತದೆ.
ಹ್ಞೂ ಮತ್ತು ಎರಡೆರಡು ಸಿಕ್ತು, ಬಾಕಿದೆಲ್ಲ ಎಳೆತು.
ಒಂದು ಎರಡು ಮೂರು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಚೀಲ ಸೊಲಿದ್ದೀವಿ.
ಅಷ್ಟೇಯಾ? ಅಷ್ಟೇ ಚೀಲನಾ? ಕೊಡ್ತೇನೆ. ಹಾಕೋಣ.
ಕಾಕಣ್ಣ ಕಾಕಣ್ಣ ಕಡಿಯ ಕಾಲು ಮುರಿಯ. ಎಂತ ವಾಪಸ್ ಬಂತು ಇದು?
ಇದು ಸೊಲ್ದಿದ್ದು ಅಲ್ಲಿ ಹಾಕೋದಾ?
ಸೊಲ್ದಿದ್ದ. ಹಾ, ಅಲ್ಲಿ ಒಳಗೆ ಆಚೆಗೆ.
ಅಲ್ಲಿ.
ಹಾ, ಹ್ಞೂ ಬಿಸಿಲಲ್ಲಿ ಎಂತಕ್ಕೆ ಬಂದ್ಕೆಂಜೆ ಕೋಣ ಇದಕ್ಕ ಮುಳ್ಳು ಏಳು ಬಿಸಿಲು ಏಳು
ಇಲ್ಲ ಅದರ.
ಯುಕ್ತ ಎದಕ್ಕ ಮಗ ಎದಕ್ಕ? ಇವಾಗ ಎಲ್ವರ್ಗಿ ಕುಡಿ ಆ್ಯಂಡ್ ಇದು ತೊಂಡೆ ಕುಡಿ, ಇದರಿಂದ ತಂಬುಳಿ ಮಾಡ್ತೀವಿ. ಇದನ್ನು ವಾಶ್ ಮಾಡಿಬಿಟ್ಟು ಫ್ರೈ ಮಾಡಬೇಕು. ಓ ವಾಶ್ ಮಾಡೋಣ, ತಂಬುಳಿ ಮಾಡೋಣ, ತಂಬುಳಿ ತಂಬುಳಿ ಮಾಡೋಣ. ಎಂತ ಅಂಬೇಕು ನಿಂಗೆ? ಎಂತ ಅಂಬೇಕು? ಹ್ಞೂ ಎಂತ ಬೇಕು? ಎಂಥದ್ದು ಅಂಬೇಕು? ಎಂಥದ್ದು ಎಂತ ಅಂಬೇಕು ಹೇಳು, ಎಂತ ಅಂಬೇಕು? ಬೇಳೆ ಬೇಯಿಸಿ ಇಟ್ಟಿದ್ದೀವಿ. ಇದಕ್ಕೆ ಇವತ್ತು ನುಗ್ಗೆಕಾಯಿ ಸಾಂಬಾರು. ನುಗ್ಗೆಕಾಯಿ ಹಾಕ್ತೀನಿ. ಪೈಸಾ ನುಗ್ಗೆಕಾಯಿ, ಟೊಮೆಟೊ ಆ್ಯಂಡ್ ಆಲೂಗಡ್ಡೆ ಇಷ್ಟನ್ನು ಹಾಕಿ ಸಾಂಬಾರು. ಟೊಮೆಟೊ ಟೊಮೆಟೊ ಬಿಸಿ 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 ಬಿಸಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸಣ್ಣ ಚಮಚ. ಆಮೇಲೆ ಸ್ವಲ್ಪ ಬೆಲ್ಲವನ್ನು ಹಾಕಬೇಕು. ಸ್ವಲ್ಪ ಬೆಲ್ಲವನ್ನು ಹಾಕ್ತೀನಿ. ಎಂತ ಮಂಜು ಹೋಗು. ಆಮೇಲೆ ಸ್ವಲ್ಪ ನೀರನ್ನು ಹಾಕೋತೀನಿ. ಹ್ಞೂ ಇವಾಗ ಎರಡು ಸೀಟಿ ಹೊಡಿಸ್ತೀನಿ, ಬೇಯಿಸೋಕಿಡ್ತೀನಿ. ಸಾಂಬಾರೆಲ್ಲ ಅಮ್ಮ ರೆಡಿ ಮಾಡಿ ತಡಿಯಾ. ಸಾಂಬಾರ ಪುಡಿ ಎಲ್ಲ ಅಮ್ಮ ರೆಡಿ ಮಾಡಿಟ್ಟಿದ್ದಾರೆ, ರೆಡಿ ಇರುತ್ತೆ ಅವ್ರ ಹತ್ರ, ಅದನ್ನು ಯೂಸ್ ಮಾಡೋದು. ಕೊಬ್ಬರಿ ಎಣ್ಣೆ, ಜೀರಿಗೆ ಮತ್ತು ಸ್ವಲ್ಪ ಎಳ್ಳು. ಸ್ವಲ್ಪ ಕಾಳು ಮೆಣಸು ಬೇಕಾದರೆ ಹಾಕ್ಬೋದು, ಚೆನ್ನಾಗಿರುತ್ತೆ.
ಯಾರು ಕಟ್ ಮಾಡ್ಸವ್ರ? ನೀನು ಮಾಡ್ಸವ್ನ? ನೀನು ಸೌಲ್ಸವ್ನ ಹೇಗೆ? ಹಾಂ, ಎಂತಕ್ಕೆ?
ನೀನಲ್ಲಿ ಇಲ್ಲ ಇಲ್ಲ ಎಲ್ಲಿ?
ಹಾಂ, ಎಲ್ಲಿ ಮಾಡಿಸ್ತೆ?
ಇಲ್ಲ ಇಲ್ಲದಕ್ಕೆ ಇಲ್ಲ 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 ಕೊಡಿ. ಹಾಂ, ಒಂದು ಹಾಂ, ಒಂದು ಸಾಕು. ಹಾಂ,
ಬಿಸಿಲಲ್ಲಿ ಒಣಸಿರೋ ತಗೊಬಂದು ಇಲ್ಲೂ ಒಣಸ್ತಾ ಇದ್ದಾಳೆ ಅಪ್ಪನ ಹತ್ರ ಹೇಳ್ಬಿಟ್ಟು.
ಹೌದು, ಶಿವ ಹೌದು.
ಇವಾಗ ಸಾಂಬಾರು ತಂಬುಳಿ ಎಲ್ಲ ರೆಡಿಯಾಗಿದೆ, ಊಟ ಕೂಡ ರೆಡಿಯಾಗಿದೆ. ತುಂಬ ಜನರು ರೆಸಿಪಿಗಳನ್ನೆಲ್ಲ ಕೇಳ್ತಾ ಇರ್ತೀರ. ನನ್ನ ಹವ್ಯಕ ರೆಸಿಪೀಸ್ ಅಂತ ಪ್ಲೇಲಿಸ್ಟನ್ನು ತೆಗೆದ್ರೆ ನಿಮಗೆ ಎಲ್ಲ ರೆಸಿಪಿನೂ ಸಿಗುತ್ತೆ. ಆಲ್ಮೋಸ್ಟ್ ಎಲ್ಲ ರೆಸಿಪಿನೂ ಅಪ್ಲೋಡ್ ಮಾಡಿದ್ದೀನಿ.
ಯುಕ್ತ ಹಾವು ಮತ್ತು ಹಾವು ಬಾ ಪಟ ಪಟ. ನೋಡಿ ಯುಕ್ತ ನೋಡಿ ಅಲ್ಲಿ ಹೋಗ್ತಾ ಇದ್ದಾಳೆ ಒಬ್ಬಳೆ, ಮುಂದೆ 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 ಓಡ್ತಾಳೆ ಅವಳು. ಅಲ್ಲ ಅಲ್ಲೊಂದು ಗಿಡದಲ್ಲಿ ಮುಳ್ಳನ್ನು ಕಂಡಿದ್ದಾಳೆ. ಸೊ ಒಬ್ಬಳೆ ಮುಂದೆ ಮುಂದೆ ಹೋಗ್ತಾ ಇದ್ದಾಳೆ. ಎಲ್ಲಿ ಹೋಗ್ತೆ? ಎಂತ ಹಣ್ಣಿ? ಹಾಂ, ಎಂತ ಹಣ್ಣಿ ಕೊಯ್ತೆ ಹೇಳು ನನಗೆ. ಹ್ಞೂ, ಎಂತ ಹಣ್ಣಿ ಕೊಯ್ತೆ? ನೋಡ್ದ್ಯಾ ಹಬ್ಬ ಹೋಗ್ತು. ಎದ್ಕ ಏಳು ಎದ್ಕ ಎಂತ ಹಣ್ಣಿ ಕೊಯ್ತೆ? ಹ್ಞೂ, ಕಲ್ಲೊತ್ತಾ? ಕಲ್ಲು ಹ್ಞೂ ನೋಡಿ, ಇಲ್ಲೊಂದು ಮುಳ್ಳೆಹಣ್ಣು ಗಿಡದಲ್ಲಿ ಆಗ ಕೊಯ್ಕೊಂಡು ಹೋಗಿದ್ವಿ. ಸೊ ಇವಾಗ ಮತ್ತೆ ಕೊಯ್ಕೊಂಡು ಹೋಗೋಣ ಅಂತ ಬಂದಿದ್ದಾಳೆ ಅವಳು. ಒಬ್ಬಳೇ ಓಡ್ ಬಂದ್ಲು ಮತ್ತೆ ವಾಪಸ್ಸು. ಅಯ್ಯಪ್ಪ, ಸಾಕಾಗೋಯ್ತು ನನಗೆ ಇವಳು ಹಿಡಿಯೋದ್ರಲ್ಲಿ. ಇದಷ್ಟು ಕಾಯಿ ನೋಡು. ವಾವಲ್ಲ, ಎಲ್ಲಿದ್ದು ಹಣ್ಣು? ಕಾಯಿ ಅದು, ಕಾಯಿ ಕಾಯಿ ಅಷ್ಟು ಕಾಯಿ ಮಗದು ಕಾಯಿ ಕೊಯ್.
ಮುಳ್ಳು ಮುಳ್ಳು ಅದು ಮುಳ್ಳು ಮುಳ್ಳು. ಹ್ಮ್, ಕೊಯ್ದಿಲ್ಲ ಹಂಪಿದ್ದು ಕೊಯ್. ಹ್ಮ್. ಕೊಯ್ ಪಟಕ್ನ ಕೊಯ್ತಾ ಓಪನ್ ಇದೆ. ಸಂಜೆ ಹೊತ್ತು, ಸಂಜೆ ಹೊತ್ತು, ಸಂಜೆ. ಹಾಂ, ಸಾಕು. ಅಜ್ಜ ಬಂದಲ್ಲ.
ಹಾಗೆ ಅವತ್ತಿನ ದಿನ ಸಂಜೆ ಮಂಜುಗುಣಿ ತೇರಿಗೆ ಹೋದ್ವಿ. ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಸಪ್ರೇಟಾಗಿ, ನೋಡಿರ್ಬೋದು. ನೋಡಿಲ್ಲ ಅಂದರೆ ಹೋಗಿ ನೋಡಿ. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you thank you for watching. Bye bye.